ಚಾರುಗೆ ದಿಢೀರೊಂದು ಶಾಕ್ ಉಂಟಾಗಿದೆ. ಸೊ ಏನಕ್ಕೆ ಅಂದ್ರೆ ಪಾಪ ಚಾರು ಆಂಬುಲೆನ್ಸ್ ಒಳಗಡೆ ಇರ್ತಾಳದ ಪ್ರತಿಯೊಬ್ರು ಕೂಡ ನೋಡಿರ್ತಾರೆ. ಆದ್ರೆ ಹೊರ್ಗಡೆಯಿಂದ ರೌಡಿಗಳು ಬೇರೆ ಅಟ್ಯಾಕ್ ಮಾಡ್ತಾ ಇರ್ತಾರೆ. ಆ ಒಂದು ಟೈಮ್ ನಲ್ಲಿ ಬಚಾವ್ ಮಾಡೋಕೆ ಬರುವುದು ಕೆಕೆ. ಕೆಕೆ ಬರ್ತಾನೆ ಅಂತ ಯಾರು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ಜೊತೆಗೆ ಕೆಕೆ ಮೇಲೆ ಒಂದು ಕೆಟ್ಟ ಅಭಿಪ್ರಾಯ ಚಾರುಗೆ ಇದೆ. ಕೆಕೆ ಒಳ್ಳೆಯವನಾಗಿದ್ದಾನೆ, ಬದಲಾಗಿದ್ದಾನೆ, ಆದ್ರೆ ಅದು ಚಾರುಗೆ ಗೊತ್ತಿಲ್ಲ. ಆತ ಮನೆ ಹಾಳು ಮಾಡ್ಬೇಕು ಅಂತ ಬಂದಿದ್ದಾನೆ ಅಂತ ಚಾರು ಅಂದ್ಕೊಂಡಿದ್ದಾಳೆ. ಆದ್ರೆ ಇಲ್ಲಿ ಹೆಲ್ಪ್ ಮಾಡೋಕೆನೆ ಬಂದಿರೋದು ಕೆಕೆ. ಕೆಕೆ ಬಂದಿರುವುದು ಅಣ್ಣನ ಒಂದು ಪ್ರಾಣ ಜೀವ ಉಳಿಸೋಕೆ, ಅತ್ತಿಗೆ ಒಂದು ಪ್ರಾಣ ಜೀವ ಉಳಿಸೋಕೆ. ಸೊ ಹೀಗಾಗಿ ಅಣ್ಣನ ಕಾಪಾಡಲು, ಬದುಕಿಸಲು ಬಂದಿದ್ದಾನೆ ಕೆಕೆ. ಕೆಕೆ ಎಂಟ್ರಿ ಕೊಟ್ಟು ಫೈಟಿಂಗ್ ಅನ್ನ ಮಾಡಿ, ಎಲ್ಲರ ಜೊತೆ ಫೈಟಿಂಗ್ ಮಾಡಿ ಇದೀಗ ಅತ್ತಿಗೆ ಮತ್ತು ಅಣ್ಣನ ಬಚಾವ್ ಮಾಡ್ತಿದ್ದಾನೆ. ನಿಜಕ್ಕೂ ಕೂಡ ಒಂದು ಖುಷಿಯ ವಿಚಾರ ಅಲ್ವಾ? ನಿಮ್ಗೆ ಅನ್ಸುತ್ತೆ? ನೀವು ಕೂಡ ತಪ್ಪದೆ ಕಮೆಂಟ್ ಮೂಲಕ ಈ ಒಂದು ವಿಚಾರವನ್ನು ಕೂಡ ತಿಳಿಸಿ. ನಿಮ್ಗೆ ಯಾವ ಪಾತ್ರಧಾರಿಗಳು ಇಷ್ಟ? ಡುವೆಲ್ ಪಾತ್ರದಲ್ಲಿ ರಾಮಾಚಾರಿ ಮತ್ತೆ ಚಾರು ಇವರು ಕೆಕೆ ಇದನ್ನೆಲ್ಲ ತುಂಬಾ ಚೆನ್ನಾಗಿ ನಡೆಸ್ತಾ ಇದ್ದಾರೆ. ಪ್ರತಿಯೊಬ್ಬರಿಗೂ ಕೂಡ ಇಷ್ಟವಾಗಿದೆ. ಸೊ ಇದಕ್ಕೆ TRP ಯಲ್ಲೂ ಸಹ ಅಷ್ಟೇ ಮುಂಚೂಣಿಯಲ್ಲಿದೆ. ಎಲ್ಲರೂ ಕೂಡ ಇಷ್ಟಪಟ್ಟು ನೋಡ್ತಾ ಇದ್ದಾರೆ, ಮೆಚ್ಕೊಂಡಿದ್ದಾರೆ. ದಿನದಿಂದ ದಿನಕ್ಕೆ ಒಂದೊಂದೇ ಒಳ್ಳೊಳ್ಳೆ ಟ್ವಿಸ್ಟ್ಗಳು ಕೂಡ ಬರ್ತದೆ. ಒಂದು ಖುಷಿಯ ವಿಚಾರ. ನೋಡ್ಬೇಕು ಯಾವ ರೀತಿಯ ಒಂದು ಟ್ವಿಸ್ಟ್ ಸಿಗುತ್ತೆ. ನಂತರ ಗುರುಜಿ ಹತ್ರ ಯಾವಾಗ ಕರ್ಕೊಂಡು ಹೋಗ್ತಾರೆ? ಗುರುಜಿ ಹತ್ರ ಕರ್ಕೊಂಡು ಹೋಗೋದು 100% ಫಿಕ್ಸ್. ಒಂದು ಅಲ್ಲೇ ಅವರು ಪವಾಡದ ರೀತಿ ಬದುಕಿಸ್ತಾರೆ. ಅದಂತೂ ಖಂಡಿತವಾಗಿಯೂ ಕೂಡ ನಡೆದೇ ನಡೆಯುತ್ತೆ. ಆದ್ರೆ ಕಾಲಾವಕಾಶಗಳು ಬೇಕು. ಒಂದು ಮಧ್ಯದಲ್ಲಿ ಬೇರೆ ಬೇರೆ ಟ್ವಿಸ್ಟ್ ಗಳಾಗಿರ್ಬೋದು, ಜೊತೆಗೆ ಮನೆಯವರ ಒಂದು ಫ್ಯಾಮಿಲಿ ಸಪೋರ್ಟ್ ಆಗಿರ್ಬೋದು. ಸೊ ಎಲ್ಲರೂ ಕೂಡ ಈ ಕಡೆ ಮಾನ್ಯತೆ ಬೇರೆ ಕಥೆನ ಮುಗ್ಸೋಕೆ ಏನೇನೋ ಪ್ಲಾನ್ ಅನ್ನ ಮಾಡ್ತಾಳೆ, ರೌಡಿಗಳನ್ನು ಕೂಡ ಬಿಟ್ಟಿದ್ದಾಳೆ. ಮಾನ್ಯತಾ ಕೂಡ ಪೊಲೀಸರ ಜೊತೆ ಕೈ ಮಿಲಾಯಿಸ್ಕೊಂಡು ಈ ರೀತಿಯ ಒಂದು ಪ್ಲಾನಿಂಗ್ ಅನ್ನು ಕೂಡ ಮಾಡ್ಕೊಂಡಿರೋದು. ನೋಡೋಣ ಇದು ವರ್ಕೌಟ್ ಆಗುತ್ತಾ, ಯಾವ ರೀತಿ ಕೆಕೆ ಫೈಟಿಂಗ್ ಮಾಡ್ತಾನೆ, ಯಾವ ರೀತಿ ಒಡೆದಾಕ್ತಾನೆ, ನಂತರ ಚಾರು ಯಾವ ರೀತಿ ರಿಯಾಕ್ಷನ್ ಕೊಡ್ತಾಳೆ ಕಾದು ನೋಡ್ಬೇಕಿದೆ.